ನಮಸ್ಕಾರ, ನನ್ನ ಹೆಸರು ಕಿಶನ್ ಸರಂ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆ ಹೆಸರು ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ಆ, ಅಧ್ಯಾಯ ಹನ್ನೊಂದು, ಪ್ರವಾಹದ ರಾ- ರಾಸಾಯನಿಕ ಪ್ರ- ಪರಿಣಾಮ. ಅಧ್ಯಾಯಕ್ಕೆ ಸಂಬಂಧಪಟ್ಟಂತೆ ನಾನು ಒಂದು ಚಟುವಟಿಕೆಯನ್ನು ಮಾ- ಮಾಡಿದ್ದೇನೆ. ಚಟುವಟಿಕೆಯ ಹೆಸರು ಉತ್ತಮ ವಿ- ವಿದ್ಯುತ್ ವಾ- ವಾಹಕ. ನಾ- ಚಟು ಚಟುವಟಿಕೆಯ ಸಂಖ್ಯೆ ಹನ್ನೊಂದು ಪಾಯಿಂಟ್ ಒಂದು. ಚಟುವಟಿಕೆ ಮಾಡಲು ಬೇಕಾದ ಸಾಮಗ್ರಿಗಳು: ಒಂದು bulb, buzzer, battery, switch, wire. ಚಟುವಟಿಕೆ ಪರೀಕ್ಷಿಸ ಪರೀಕ್ಷಿಸಲು ಬೇಕಾದ ವಸ್ತುಗಳು: ಎರೇಸರ್, ಪೆನ್ನಿನ ಕ್ಯಾಪ್, ಒಂದು ಪೆನ್, ಒಂದು ಕಡೆ ಚೆಕ್ಕಿದ ಪೆನ್, ಪೆನ್ಸಿಲ್, ಪೆನ್ ಅಲ್ಲ ಪಿನ್, ಕ- ಒಣಗಿದ ಕಡ್ಡಿ, ಒಂದು ಮೊಳೆ, ಎರಡು ಕಡೆ ಚೆಕ್ಕಿದ ಪೆನ್ಸಿಲ್, ಚಾಪೀಸ್. ಶಿಕ್ಷಕ ಸರಿಯಾಗಿ ಇದೆಯೋ ಇಲ್ಲ ಇಲ್ಲ ಎಂದು ನೋಡೋಣ. ಲೈಟ್ ಮತ್ತು ಬ ಬಜರ್ ಹತ್ತಿಕೊ ಹತ್ತಿಕೊಳ್ಳುತ್ತಿದೆ ಎಂದರೆ ನಮ್ಮ ಪರೀಕ್ಷಕ ಸರಿಯಾಗಿದೆ ಎಂದು. ರಬ್ಬರ್ ಉತ್ತಮ ವಿದ್ಯುತ್ ವಾಹಕ ಅಲ್ಲ, ಇದರಿಂದ ಕರೆಂಟ್ ಹರಿಯುವುದಿಲ್ಲ. ಪೆನ್ನಿನ ಕ್ಯಾಪ್, ಇದು ಉತ್ತಮ ವಿದ್ಯುತ್ ವಾಹಕ ಅಲ್ಲ. ಪೆನ್, ಇದು ಉತ್ತಮ ವಿದ್ಯುತ್ ವಾಹಕ ಅಲ್ಲ. ಒಂದು ಕಡೆ ಚೆಕ್ಕಿದ ಪೆನ್ಸಿಲ್, ಇದು ಉತ್ತಮ ವಿದ್ಯುತ್ ವಾಹಕ ಅಲ್ಲ. ಪಿನ್, ಇದು ಉತ್ತಮ ವಿದ್ಯುತ್ ವಾಹಕ. ಒಣಗಿದ ಕಡ್ಡಿ, ಇದು ಉತ್ತಮ ವಿದ್ಯುತ್ ವಾಹಕ ಅಲ್ಲ. ಮೊಳೆ, ಇದು ಉತ್ತಮ ವಿದ್ಯುತ್ ವಾಹಕ. ಎರಡು ಕಡೆ ಚಕ್ಕಿದ ಪೆನ್ಸಿಲ್, ಇದು ಉತ್ತಮ ವಿದ್ಯುತ್ ವಾಹಕ. ಚಾಪೀಸ್, ಇದು ಉತ್ತಮ ವಿದ್ಯುತ್ ವಾಹಕ ಅಲ್ಲ. ಚಟುಕ ಚಟುವಟಿಕೆಯಿಂದ ನಾವು ಏನು ಕಲಿಯಬಹುದೆಂದರೆ, ಉತ್ತಮ ವಿದ್ಯುತ್ ವಾಹಕ ಮತ್ತು ಅವಾಹಕ ನಾವು ಕಲಿಯಬಹುದು. ಧನ್ಯ.